ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ಸ್ವಾಮಿ ಈ ಜಾಗ ನೋಡಿರ್ಬೋದು ಯಾರೂ ನೋಡಿಲ್ಲ ಕೇಳಿದ್ದೀರ ಅಷ್ಟೇ ನೋಡೋಕ್ಕೆ ನೋಡಕ್ಕೆ ಇಲ್ಲ ಹೆಸರು ಮಾತ್ರ ಒಂದು ಸಾವಿರಾರು ಬಾರಿ ಕೇಳಿರ್ತೀರ ಆಲುಮತ ಕುರುಬಗೌಡರ ಆಲಂಬಾಡಿ ಜುಂಜೇಗೌಡರ ಜನ್ಮಸ್ಥಳ ಆಲಂಬಾಡಿ ಜುಂಜೇಗೌಡರ ಊರು ಇದು ಆಲಂಬಾಡಿ ಜುಂಜೇಗೌಡರ ಊರು ಮಲೆ ಮಹದೇಶ್ವರ ಪಕ್ಕ ಹೊಗೆನಕಲ್ ಹತ್ತಿರ ನಾಲ್ಕು ಕಿಲೋಮೀಟ್ರ್ ದೂರ ಆಗುತ್ತೆ ಇವು ಆಲಂಬಾಡಿ ಗ್ರಾಮ ಜುಂಜೇಗೌಡರ ಜನ್ಮಸ್ಥಳ ಮಹಾತ್ಮ ಮಲೆಮಹದೇಶ್ವರನ ದೇವಸ್ಥಾನವನ್ನು ಕಟ್ಟಿಸಿದ್ದ ದೊರೆ ನಾಡ ದೊರೆ ನಾಡ ದೊರೆ ಮಲೆ ಮಹದೇಶ್ವರ ಬೆಟ್ಟವನ್ನು ದಿ ಮಹದೇಶ್ವರನ ಐಕ್ಯ ಜಾಗದಲ್ಲಿ ದೇವಸ್ಥಾನ ನಿರ್ಮಾಣಗೊಂಡಿದ್ದ ದೊರೆ ಈ ಜುಂಜೇಗೌಡ ನೋಡಿ ಯಾವ ಇದೇ ಹುಟ್ಟಿದ ಊರು ಅವರು ಎರಡು ಸಾವಿರ ವರ್ಷಗಳ ಹಿಂದೆ ಎರಡು ಸಾವಿರದ ವರ್ಷಗಳ ಹಿಂದೆ ನೋಡಿ ಇದೇ ಊರು ಇದೇ ಜನ ಒಂದು ಮುನ್ನೂರು ಮೂರು ಮೂವತ್ತು ಎಕರೆ ಇದೆ ಇದು ಫ್ಲ್ಯಾಟು ಬೆಟ್ಟದಲ್ಲೂ ಕೂಡ ಇದೆ ಮಧೇಶ್ವರ ಬೆಟ್ಟದಲ್ಲಿ ಬಟ್ ಅವ್ರ ಹೆಸರು ಚರಿತ್ರೆ ಎಲ್ಲ ಮುಗ್ಬಿಟ್ಟಿದ್ದಾರೆ ಸರ್ಕಾರ ಯಾವುದೇ ಸರ್ಕಾರ ಬಂದು ಅದನ್ನ ಅವ್ರ ಹೆಸರು ಇತಿಹಾಸ ಮಾಡಿಲ್ಲ ಕೊಳ್ಳೆಗಳ ಮುಖ್ಯ ರಸ್ತೆಯಿಂದ ಅವ್ರ ಹೆಸರಿಡಬೇಕು ಮಲೆ ಮಧೇಶ್ವರ ಬೆಟ್ಟದಲ್ಲಿ ಸ್ಮಾರಕ ಮಾಡಬೇಕು ಜುಂಜೇಗೌಡನ ಊರಲ್ಲಿ ಸ್ಮಾರಕ ಮಾಡಬೇಕು ಇಲ್ಲಿ ಬುಡಕಟ್ಟು ಜನಾಂಗ ಇದ್ದಾರೆ ಸೋಲಗಿ ಇದ್ದಾರೆ ಅವರು ಕರೆಂಟ್ ಇಲ್ಲ ವಿದ್ಯೆ ವಿದ್ಯಾಭ್ಯಾಸ ಇಲ್ಲ ತುಂಬ ಬಡತನಂಥ ಗ್ರಾಮ ನೋಡಿಯಾಗಿದೆ ಇಲ್ಲಿ ಅಂತ ಬಂದಿದ್ದೀನಿ ವಿಸ್ತರಣೆ ಮಾಡಮ ಅಂತ ಇಲ್ಲಿ ಬಂದೀನಿ ಇದೇ ಜುಂಜೇಗೌಡರ ಕೋಟೆ ಅದ್ರಲ್ಲಿ ಕಾಣ್ತಿರೋದು ಜುಂಜೇಗೌಡರ ಅವರ ಕೋಟೆ ಸಾವಿರಾರು ದನಗಳ ಒಡೆಯ ಆವಾಗ ಅವರಿದ್ದ ಎರಡು ಸಾವಿರ ವರ್ಷಗಳಿಂದ ಇತಿಹಾಸ ಇವತ್ತಿಂದಲ ಇದೇ ಅವ್ರ ಕೋಟೆ ನೋಡಿ ಅವರು ಮಾದೇವಣ್ಣ ಅಂತ ಮಾದೇವಣ್ಣ ಅಂತ ಟೈಲರ್ ಮಾದೇವಣ್ಣ ನಗರಸಭೆ ಮುನ್ಸಿಪಾಲ್ಟಿ ಅನೂರು ಅನೂರು ತಾಲೂಕು ಪಟ್ಟಣ ಪಂಚಾಯಿತಿ ಪಟ್ಟಣ ಪಂಚಾಯಿತಿ ಮುನ್ಸಿಪಾ ಅಧ್ಯಕ್ಷರು ಮಾಜಿ ಮಾಜಿ ಅಧ್ಯಕ್ಷರು ಈತ ಧರ್ಮ ಸೇವಕರು ನಮ್ಮ ಹಾಲುಮತ ಸಂಘನ ಸೃಷ್ಟಿ ಮಾಡಿದರೆ ಈ ಅಪ್ಪ ಮಾದೇವಣ್ಣ ಅಂತ ಗೌಡ ಅಂತ ಮುನ್ಸಿಪಾಲ್ಟಿ ಅಧ್ಯಕ್ಷರು ಹನೂರು ತಾಲೂಕು ಈ ಅಪ್ಪ ಈ ಬಾ ಇಲ್ಲಿಗೆ ಒಂದು ನೂರಾರು ಬಾರಿ ಬಂದು ಹೋಗಿದ್ದಾರೆ ಇಲ್ಲಿ ಕಡು ಕಡಿತ ಕಡು ಬಡ ಬಡತನದಿಂದ ಮಕ್ಕಳಿಗೆ ಬುಕ್ಕು ಪೆನ್ನು ಬಟ್ಟೆ ಸ್ವೀಟು ಅಂತ ಎಲ್ಲ ವಿತರಣೆ ಮಾಡ್ತಾನೆ ಈ ಅಪ್ಪನೇ ಬಡವ ತುಂಬ ಬಡವ ಆದರೂ ಒಬ್ಬನೇ ಮಕ್ಕಳ ಪಾಪ ಒಂದು ಹೆಣ್ಮಗಿದೆ ಮೈಲಿ ಸೊಬಕ್ ಆರೋಗ್ಯ ಸಮಸ್ಯೆ ಇದೆ ತಾನು ದುಡ್ದಲ್ಲಿ ಸಾವಿರಾರು ರೂಪಾಯಿ ತಗೊಬಂದು ಇಲ್ಲಿರೋ ಮಕ್ಕಳಿಗೆ ವಿತರಣೆ ಮಾಡ್ತಾನೆ ಈ ಅಪ್ಪ ಪುರಾರ ಬಾರಿ ಬಂದು ಹೋಗ್ತಾರೆ ಯಾರೇ ಕರೆದ್ರು ಬಂದು ಈ ಸ್ಥಳಕ್ಕೆ ಬಂದು ಹೋಗ್ತಾರೆ ಮಾದೇವಣ್ಣ ಅಂತ ಸಲ ನಮ್ಮ ಜೈ ಅನ್ನಬೇಕು ನಿಜವಾಗ್ಲೂ ಇಂಥ ವ್ಯಕ್ತಿ ಸಿಗಬೇಕಾದ್ರೆ ತಾಲೂಕಿನಲ್ಲಿ ಸಿಗಲ್ಲ ರೀ ಎಲ್ಲೂ ಸಿಗೋಲ್ಲ ಇಂಥ ವ್ಯಕ್ತಿ ಕರ್ನಾಟಕದಲ್ಲಿ ಸಿಗೋಲ್ಲ ಸಮಾಜ ಸೇವೆ ತುಂಬ ಮಾಡ್ತಾರೆ ಮಾದೇವಣ್ಣ ಅಂತ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಅನ್ನೂರು ಮಾಜಿ ಇದೇ ಹಾಲಂಬಡಿ ಜುಂಜೇಗೌಡರ ಊರು ಜನ್ಮಸ್ಥಳ ಅದೇ ಕೋಟೆ ಜೈ ಜುಂಜಯ್ ಗೌಡ ಜೈ ಮಾಲೆ ಮಾದೇಶ್ವರ ನೋಡಿ ಇವರು ಗ್ರಾಮಸ್ಥರು ಇಲ್ಲಿ ಬುಡುಕಟ್ಟೆ ಜನಾಂಗದವ್ರು ಬಂದಂಥ ಗ್ರಾಮಸ್ಥರು ಮಾದೇವಣ್ಣ ಸ್ನೇಹಿತರು ನೋಡಿ ಇವರು ಬೇರೆ ಗ್ರಾಮಸ್ಥರು ಅಲ್ಲಿ ಮಕ್ಕಳಿದ್ದಾರೆ ಪಾಪ ನೋಡಿ ಹೇಗಿದ್ದಾರೆ ಪಾಪ ಒಟ್ಟವರಿದ್ದೇ ಅವ್ರನ್ನೆಲ್ಲ ನೋಡಿದ್ರೆ